ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಭಾನುಪ್ರಿಯ. ನೋಡ್ರಿ, ನಾನು ಇವತ್ತು ಒಂದು ಸಿಂಪಲ್ ಆಗಿರೋ ಈರುಳ್ಳಿ ಚಿತ್ರಾನ್ನನ ನಾನು ನಿಮ್ಗೆ ಶೇರ್ ಮಾಡತ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೀವು ನಮ್ಮ ಚಾನಲ್ಗೆ ಇವಾಗ ನಾವು ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ. ನೀವು ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಮಾಡುವಂಥ ಹೊಸ ಹೊಸ ರೆಸಿಪಿ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ, ನೀವು ಫಸ್ಟ್ ನಮ್ಮ ವಿಡಿಯೋನ ನೋಡ್ಬೋದು. ಇವಾಗ ಯಾವ ರೀತಿ ಮಾಡ್ಕೊಂಡ್ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಇವಾಗ ನಾನೊಂದು ಕಡಾಂಗಿನ ಇಟ್ಕೊಂಡೀನಿ. ಇದಕ್ಕೆ ಇವಾಗ ಒಂದು ಎರಡರಿಂದ ಮೂರು ಸ್ಪೂನ್ ಆಯಿಲನ್ನು ಹಾಕೋಬೇಕ್ರಿ. ಕಡಾಗಿ ಒಂದು ಸ್ವಲ್ಪ ಕಾದ್ಮೇಲೆ ಈ ರೀತಿ ಆಯಿಲನ್ನು ಹಾಕೋರಿ. ಆಯಿಲ ಒಂದು ಸ್ವಲ್ಪ ಕಾಯ್ತಿದ್ದಂಗನ ಇದಕ್ಕೆ ಇವಾಗ ಸಾಸ್ವಿನ ಒಂದು ಸ್ಪೂನ್ ಆಗಷ್ಟ ಹಾಕೋಬೇಕ್ರಿ. ಈ ಸಾಸ್ವಿ ಒಂದು ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಇದಕ್ಕನ ಇವಾಗ ಒಂದು ಸ್ವಲ್ಪ ಕೊ ಕರಿಬೇವನ್ನು ಹಾಕೋಬೇಕು. ಕರಿಬೇವು ನಾನು ಜಾಸ್ತಿನ ಆ್ಯಡ್ ಮಾಡೇನಿ, ಯಾಕಂದ್ರೆ ನನಗೆ ಕರಿಬೇವು ನಂದು ಪ್ರತಿಯೊಂದು ರೆಸಿಪಿ ಒಳಗೂ ಕರಿಬೇವು ನಮ್ಗೆ ಇರಬೇಕು, ಯಾಕಂದ್ರೆ ಅದು ಕಣ್ಣಿಗೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡೀನಿ. ನಮ್ಮ ಮನ್ಯಾಗ ಕರಿಬೇವು ಯಾರಿಗೂ ಇಷ್ಟ ಇಲ್ಲ ತಿನ್ನೋಕಷ್ಟಾಗಿ, ಹಾಗಾಗಿ ಈ ರೀತಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡ್ರೆ ತಿಂತಾರು ಅಂತ ಹೇಳಿ ಕರಿಬೇವನ್ನ ಹಾಕ್ಕೊಂಡೀನಿ. ಇದಕ್ಕೊಂದು ಎರಡು ಹಸಿಮೆಣ್ಸಿಕಾಯಿ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಇದಕ್ಕನ ಒಂದು ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ಕೊಂಡೀನಿ. ಇವಾಗ ಈ ರೀತಿ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಎರಡು ಈರುಳ್ಳಿನ ನಾನು ಈ ರೀತಿ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ನೀವು ಬೇಕಾದ್ರೆ ಈರುಳ್ಳಿ ಜಾಸ್ತಿನೂ ಹಾಕೋಬೋದು, ಒಂದು ಎರಡು ಹಾಕ್ಕೊಂಡು ನಾನು ಇವಾಗ, ಯಾಕಂದ್ರೆ ಉಳ್ಳಾಗಡ್ಡಿ ರೇಟ್ ಜಾಸ್ತಿ ಐತಲ್ರಿ, ಹಾಗಾಗಿ ಎರಡನ್ನು ಹಾಕಿದ್ದು. ನಿಮಗೆ ಜಾಸ್ತಿ ಇಷ್ಟ ಅಂದ್ರೆ ಇನ್ನೂ ಒಂದೆರಡು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊರಿ. ಉಳ್ಳಾಗಡ್ಡಿನ ಈ ರೀತಿ ಫ್ರೈ ಮಾಡೋಕೆ ಬಿಟ್ಟಿದ್ನಿ ಒಂದು ಮಿನಿಟ. ಇಷ್ಟು ಫ್ರೈ ಆದ್ರೆ ಸಾಕು, ಭಾಳ ಕೆಂಪಗೆ ಫ್ರೈ ಮಾಡೋಕೆ ಹೋಗಬೇಡ್ರಿ, ಯಾಕಂದ್ರೆ ಅಷ್ಟು ಟೇಸ್ಟಾಗಿ ರೈಸ್ ಬರಂಗಿಲ್ಲ. ಹಾಗಾಗಿ ಈ ರೈಸ್ಗೆ ಉಳ್ಳಾಗಡ್ಡಿ ಇಷ್ಟ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ನಾ ಇವಾಗ ಒಂದು ಸ್ಪೂನ್ ಆಗಷ್ಟ ಅರ್ಶಿಣ ಪುಡಿನ ಹಾಕೋಬೇಕ್ರಿ. ಇವಾಗ ನಾ ಇದಕ್ಕೆ ನಾವು ನಮ್ಮ ಮನ್ಯಾಗ ರೆಡಿ ಮಾಡಿದ್ದಂಥ ಮಸಾಲೆ ಖಾರನ ಒಂದು ಎರಡು ಸ್ಪೂನ್ ಅಷ್ಟು, ಅಂದ್ರೆ ಖಾರಕ್ಕೆ ತಕ್ಕಂಗೆ ಎರಡು ಸ್ಪೂನ ಮಸಾಲೆ ಖಾರನ ಆ್ಯಡ್ ಮಾಡ್ಕೊಂಡೀನಿ. ನೀವು ಬ ಮಸಾಲೆ ಖಾರ ಇಲ್ಲ ಅಂದ್ರೆ ರೆಡ್ ಚಿಲ್ಲಿ ಪೌಡ್ರ್ ಸಿಗ್ತೈತಲ್ಲ, ಅದು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕೋರಿ. ಇದಕ್ಕೆ ನಾ ಇವಾಗ ಒಂದು ನಿಂಬೆ ರಸನ ಆ್ಯಡ್ ಮಾಡ್ಕೊಳತ್ತೀನಿ. ಒಂದು ಪೂರಾ ನಿಂಬೆ ಹಣ್ಣಿನ ರಸನ ಹಾಕ್ಕೊಂಡೀನಿ ನಾನು, ಯಾಕಂದ್ರೆ ಟೊಮೆಟೊ ಹಾಕಿರಂಗಿಲ್ಲ. ಇದಕ್ಕೆ ನಿಂಬೆ ಹಣ್ಣಿನ ರಸ ಒಂದು ಪೂರ ಹಾಕಿದ್ರನ ಒಂದು ಒಂದು ಒಳ್ಳೆ ಟೇಸ್ಟ್ ಬರ್ತೈತ್ರಿ. ಮತ್ತು ನಾವು ರೈಸ್ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕೋರಿ. ಇವಾಗ ನಾನು ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿರುವಂಥ ಈ ರೀತಿ ರೈಸನ್ನು ಹಾಕೊಳಕತ್ತೀನಿ. ನೋಡ್ತಿರ್ಬೋದು, ಇಲ್ಲ ರಾತ್ರಿ ಉಳ್ದಿರ್ತೈತಲ್ರಿ, ಆ ರೀತಿ ಅನ್ನ ಇದ್ರೂ ಅದರಿಂದನೂ ಮಾಡಿರಿ. ಅಂದ್ರೆ ರಾತ್ರಿ ಉಳ್ದ ಅನ್ನ ತಿನ್ನಂಗಿಲ್ಲಪ್ಪ ಅಂದ್ರೆ ಈ ರೀತಿ ಸಿಂಪಲ್ ಆಗಿರೋ ರೆಸಿಪಿ ಮಾಡಿರಿ ಅಂದ್ರೆ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರು. ಇದು ರಾತ್ರಿ ಉಳ್ದಿದ್ದ ಅನ್ನ ಐತಿ ಅಂತ ಗೊತ್ತೇ ಆಗಲ್ಲ ನೋಡ್ರಿ. ನೋಡ್ರಿ, ಇವಾಗ ಈ ರೈಸನ್ನು ಹಾಕೊಂಡ್ಬಿಟ್ಟು ಈ ರೀತಿ ಸ್ಲೋ ಆಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಮತ್ತು ನಿಮ್ಗೆ ಶೇಂಗಾ ಬೀಜ ಅಂದ್ರೆ ಶೇಂಗಾ ಅಂತಾರಲ್ಲ, ಶೇಂಗಾ ನಿಮ್ಗೆ ಇಷ್ಟ ಅಂದ್ರೆ ಈ ರೈಸ್ ಒಳಗೆ ನೀವು ಶೇಂಗಾನೂ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನೋಡ್ರಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿನಲ್ಲ, ಇಷ್ಟ ಆದ್ರೆ ಸಾಕು. ಇದಕ್ಕೆ ನಾ ಇವಾಗ ಕೊತ್ತಂಬರಿನ ಹಾಕೋಬೇಕ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಒಗ್ಗರಣೆ ಒಳಗೆ ಹಾಕೋಕ್ಕಿಂತ ಈ ರೀತಿ ಎಲ್ಲ ಒಗ್ಗರಣೆ ಕೊಟ್ಟು ರೈಸ್ ಮಾ ಹಾಕಿ ಒಂದು ಸ್ವಲ್ಪ ಹೊತ್ತು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೊತ್ತಂಬರಿ ಹಾಕಿರಿ ಅಂದ್ರೆ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ಹಾಗಾಗಿ ನಾನು ಲಾಸ್ಟಿಗೆ ಕೊತ್ತಂಬರಿನ ಸಣ್ಣಂಗಿ ಕಟ್ ಮಾಡಿ ಹಾಕೊಂಡೇನ್ರಿ. ಇದನ್ನು ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಒಮ್ಮೆ ರೈಸ್ ಹಾಕಿಬಿಟ್ರಿ ಅಂದ್ರೆ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ ಮಿಕ್ಸ್ ಮಾಡ್ಕೋರಿ. ಭಾಳ ಅಂದ್ರೆ ಭಾಳ ಈಸಿ ಐತಿ ಈ ರೆಸಿಪಿ. ಮಕ್ಕಳಿಗೆಲ್ಲ ಟಿಫನ್ ಬಾಕ್ಸ್ ಒಳಗೆ ಇದೇ ರೆಸಿಪಿ ಮಾಡಿ ಕೊಟ್ರಿ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರು. ನಿಮಗೆ ನಿಂಬೆ ಹಣ್ಣಿನ ರಸನ ಹಾಕಕ್ಕೆ ಇಷ್ಟ ಇಲ್ಲ ಅಂದ್ರೆ ಅದ್ರ ಬದಲಿನ ನೀವು ಹುಣಸೆ ಹಣ್ಣಿನ ರಸನೂ ಹಾಕ್ಕೋಬೋದು. ಎರಡರಾಗ ಒಂದು ಹಾಕೊಂಡ್ರೆ ಸಾಕು. ನಮ್ಮ ಮನ್ಯಾಗ ಹುಣಸೆ ಹಣ್ಣಿನ ರಸ ಇರಲಿಲ್ಲ ಮತ್ತು ನನಗೆ ಅದು ಇಷ್ಟನೂ ಇಲ್ಲ, ಹಾಗಾಗಿ ನಾನು ನಿಂಬೆ ಹಣ್ಣಿನ ರಸನ ಒಂದು ನಿಂಬೆ ಹಣ್ಣಿನ ರಸ ಆ್ಯಡ್ ಮಾಡೇನಿ. ನೋಡಿರಿ, ಕೊತ್ತಂಬರಿ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಮಿನಿಟ್ ಒಳಗೆ ಇದನ್ನು ಇರೇ ಇದೇ ರೀತಿ ಫ್ರೈ ಆಗಕ್ಕೆ ಬಿಟ್ಟಿದ್ನಿ. ನೋಡ್ತಿರ್ಬೋದ್ರಿ ಎಷ್ಟು ಚಲೋ ಕಾಣಿಸತೈತಲ್ಲ, ಟೇಸ್ಟೂ ಅಷ್ಟು ಸೂಪರಾಗಿತ್ತು. ಈ ವಿಡಿಯೋ ಇಷ್ಟ ಆದ್ರೆ ನೀವು ಒಂದು ಸಾರಿ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತೈತಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.